ಕಿತ್ಕೊಂಡಿಲ್ಲ ಇವತ್ತು ಕೂಡ ಹೆಂಗಿದೆ ನೋಡಿ, ಸ್ಟ್ರೆಂತ್ ಆಗಿ, ಎಷ್ಟು ಟೈಟ್ ಆಗಿ ಎಷ್ಟು ಸ್ಟ್ರೆಂತ್ ಆಗಿದೆ ಅಂತ.
ಹಾಂ ಹಾಂ
ಬಟನ್ಸ್ ಎಲ್ಲ ಯಾವ ರೀತಿ ಇದೆ ಅಂತ ನೀವು ಈ ಕಿತ್ಕೊಂತ ಕಿತ್ಕೊಂಡ್ ಹಾಗೆ ಹೇಗೆ ಅಂತಾರೆ.
ಇದು ಬಟನ್ಸಾ ಸರ್ ಇದು?
ಹೌದು ಸರ್, ಹೌದು
ಥರದ್ದು ನಾವು ಹಾಕ್ದಾಗ ಏನಾಗುತ್ತೆ ಅಂದ್ರೆ ಇದು ಈ ತರ ಕಟ್ಟಾಗ ಕಟ್ಟಾಗೋ ಚಾನ್ಸಸ್ ತುಂಬಾ ಇರುತ್ತೆ.
ಹ್ಞೂ ಹಾಂ ಹಾಂ
ಸೊ ಈ ತರ ನಾವು ಈಗ ಈಗ ಸದ್ಯದಲ್ಲಿ ರೀಸೆಂಟ್ಲಿ ನಾವು ಈ ತರ ಮಾಡ್ಕೊಡ್ತಾ ಇಲ್ಲ ಡ್ರಿಪ್ ಇರಿಗೇಷನ್.
ಹಾಂ ಹಾಂ
ಇದೇ ತರ ಮಾಮೂಲಿ ಕ್ಲೋಸಿಂಗ್ ಕ್ಯಾಪ್ ಹಾಕ್ಬಿಡ್ತೀವಿ, ಪ್ರತಿಯೊಂದಕ್ಕೂ ಕ್ಲೋಸಿಂಗ್ ಕ್ಯಾಪ್ ಹಾಕ್ಬಿಟ್ಟು ಇಲ್ಲಿ ಓಲ್ಡ್ ಸಿಸ್ಟಮ್ ಅಲ್ಲಿ ಕೊರೆದು ಹಾಕ್ತಿದ್ವಿ, ಅದೇ ತರ ಓಲ್ಡ್ ಸಿಸ್ಟಮ್ ಅಲ್ಲಿ ಹಾಕ್ಬಿಡ್ತೀವಿ.
ಹಾಂ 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 ಹ್ಞೂ
ಸೊ ಭೂಮಿ ಒಳಗಿದ್ದ ಈ ಲ್ಯಾಟ್ರಲ್ನ ಭೂಮಿ ಒಳಗಿದ್ದಾನೆ ತಗೋಬಹುದು.
ಹ್ಞೂ ಹ್ಞೂ ಹ್ಞೂ
ತಗೊಂಡಾಗ ಏನಾಗುತ್ತೆ ಅಂದ್ರೆ ನೀರ್ ಲೋಡ್ ಆಗ್ತಿದ್ದಂಗೆ ಈ ತರ ಮುಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಇದು ರೆಡ್ ನೇಪಿಯರ್ ಅಂತ, ಇದಕ್ಕೂ ಕೂಡ ನಾವು ಯಾವ ರೀತಿ ಡ್ರಿಪ್ ಇರಿಗೇಷನ್ ಮಾಡ್ಕೊಟ್ಟಿದೀವಿ ಅಂತ ನೋಡ್ತಾ ಇರ್ಬೋದು. ಯಾವುದೇ ತರ ಆ ಕಡೆ ಹೋಗದೆ ಇರೋದು ನೀರು ಒಂದ್ ಕಡೆ ಸಪ್ಲೈ ಆಗೋದು ಒಂದ್ ಕಡೆ ಸಪ್ಲೈ ಆಗದೆ ಇರೋದು ರೀತಿ ಮಾಡಲ್ಲ, ನೀಟಾಗಿ ಮಾಡಿದೀವಿ. ಇದೇ ತರ ಎರಡು ಇಂಚ್ ಹಾಕ್ಕೊಡಿ ಅಂದ್ರು ಹಾಕ್ಕೊಟ್ಟು ಮಾಡ್ಕೊಡ್ತೀವಿ, ಅಥವಾ ಒಂದು ಕಾಲು ಇಂಚ್ ಪೈಪಲ್ಲಿ ಮಾಡ್ಕೊಡಿ ಅಂದ್ರು ಮಾಡ್ಕೊಡ್ತೀವಿ.
ಸರ್ ನಮಸ್ಕಾರ, Chandravalli Express ಯೂಟ್ಯೂಬ್ ಚಾನೆಲ್ಗೆ ತಮ್ಗೆಲ್ರಿಗೂ ಸ್ವಾಗತ. ನಾವು ನಮ್ದು ಇದು ಬಂದ್ಬಿಟ್ಟು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಶಿವನಯ್ಯನಪಾಳ್ಯ ಅನ್ನೋ ಕುಗ್ರಾಮ. ನಮ್ಮಲ್ಲಿ ಡ್ರಿಪ್ ಇರಿಗೇಷನ್ ಸೌಲಭ್ಯ ಕೂಡ ದೊರೆಯುತ್ತದೆ ನಿಮಗೆ. ನೋಡಿ ಯಾವ ರೀತಿ ಅಂತ, ಈ ಮಳೆಗಾಲದಲ್ಲೂ ಕೂಡ ಯಾವ ರೀತಿ ಡ್ರಿಪ್ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಯಾವ ರೀತಿ ಮಾಡಿದ್ದು ನೋಡಿ. ನಿಮಗೆ ನಿಮಗೆ ಡ್ರಿಪ್ ಇರಿಗೇಷನ್ ಅಡಿಕೆ, ತೆಂಗು, ತಪ್ಪಿರೆ, ಮೇವಿನ ಕಡ್ಡಿ, ನೇಪಿಯರ್ದು ಯಾವುದಕ್ಕೂ ಕೂಡ ಬೇಕಾದ್ರೆ ನಾವು ಡ್ರಿಪ್ ಇರಿಗೇಷನ್ ಮಾಡ್ಕೊಡ್ತೀವಿ ನಿಮಗೆ ಕಡಿಮೆ ಖರ್ಚಲ್ಲಿ. ಬೇಕಾದ್ರೆ ಹಾ ಟ್ರ್ಯಾಕ್ಟರ್ ರೋಟ್ರು ಹೆಂಗ್ ನೋಡಿ, ಈಗ ಮಿನಿಮಮ್ ಎಂಟು ಅಡಿ ಆರು ಕಾಲು ಅಡಿ ಎಲ್ಲಾ ತರ ಯಾವುದೇ ರೀತಿಯ ನಿಮ್ಗೆ ಸಮಸ್ಯೆ ಆಗಲ್ಲ ಒಂದ್ಸರಿ ಹಾಕೊಂಡ್ರೆ ಡ್ರಿಪ್ ಇರಿಗೇಷನ್ ಮಾಡ್ಕೊಂಡ್ರೆ ನಿಮ್ಗೆ.
ಹಾಂ ಸರ್, ಈಗ ನೀವು ಎಷ್ಟು ಇಂಚಿಂದ ಪೈಪಿನ್ ಮಾಡ್ತೀರಾ ಸರ್?
ಸರ್ ಮಿನಿಮಮ್ ಎರಡು ಇಂಚು, ಮೂರು ಇಂಚು, ಒಂದು ಕಾಲು ಇಂಚು, ಒಂದೂವರೆ. ಹಾ ನೀರು ನಿಮ್ ಡಿಪೆಂಡ್ ಅಪ್ ನಿಮ್ ನೀರು ಹೇಗಿದೆಯೋ ಅದ್ರ ಮೇಲೆ ನಾವು ರೆಫರ್ ಮಾಡ್ತೀವಿ ಸರ್.
ಸರ್ ಈಗ ಒಂದು ಎಕರೆ ಎಷ್ಟು ದಿನಕ್ಕೆ ಮುಗಿಸ್ಕೊಡ್ತೀರಾ ಸರ್ ಅಂದಾಜು?
ಸರ್ ಎಕರೆಗೆ minimum one or two days sir, depend upon ಎರಡು ದಿನ, ಎರಡರಿಂದ ಮೂರು ದಿನ ಮುಗಿಸ್ಕೊಡ್ತೀವಿ. ಎಂಟೈರ್ ಕರ್ನಾಟಕ ಯಾವುದೇ ಭಾಗಕ್ಕಾದ್ರೂ ನಾವು ಬಂದು ಮಾಡ್ಕೊಡ್ತೀವಿ. ಅದು ಚಾರ್ಜಸ್ ಅವೈಲಬಲ್ ಇದಿರುತ್ತೆ ನಿಮಗೆ.
ಹಾಂ ಸರ್, ಈಗ ನಮ್ಮ ಹೊಲಕ್ಕೆ ಮಾಡ್ಬೇಕು ಸರ್, ನಾನು ಫೋನ್ ಮಾಡ್ತೀನಿ ನಿಮಗೆ.
ಹಾ ಸರ್.
ಸ್ಟಾರ್ಟಿಂಗ್ ವಿಸಿಟ್ ಮಾಡ್ತೀರಾ ಇಲ್ಲ ಡೈರೆಕ್ಟ್ ಬಂದು ವರ್ಕ್ ಸ್ಟಾರ್ಟ್ ಮಾಡ್ತೀರಾ ಸರ್?
ಸರ್ ಒಂದು ವಿಸಿಟಿಂಗ್ ಬಂದು ಮಾಡ್ಕೊಡಿ ಅಂದ್ರೆ ಓಕೆ, ಇಲ್ಲ ಡೈರೆಕ್ಟ್ ಬಂದ್ರು ಓಕೆ, ನಿಮ್ಮ ಅನುಕೂಲ ಸರ್. ಡೈರೆಕ್ಟ್ ಬಂದು ನೀವು ಮಾಡಿಸ್ಕೋಬೋದು, ವಿಸಿಟಿಂಗ್ ಬೇಕಾದ್ರೆ ಮಾಡಿಸ್ಕೋಬೋದು, ಯಾವ ರೀತಿ ಬೇಕಾದ್ರೆ ಮಾಡ್ಕೊಡ್ತೀವಿ ನಾವು.
ಹಾಂ ಈಗ ಸರ್ ಹತ್ತು ವರ್ಕು ಹೆಂಗೆ ಸರ್ ಮಾಡಿಸಿರ್ಬೇಕಾ, ಅದು ನೀವು ಮಾಡ್ಕೊಂತೀರಾ ಸರ್?
ಯಾವ ಸರ್?
ಹತ್ತು ವರ್ಕು.
ಸರ್ ಗುಂಡಿ ನೀವು ಹೊಡ್ಸ್ಕೊಬೇಕು ಸರ್, ನಾವ್ ಹೇಳ್ತೀವಿ ಈ ತರ ಒಡ್ಸಿ ಅಂತ, ನೀವು ಹೊಡ್ಸ್ಕೋಬೇಕು ಗುಂಡಿ.
ಹಾಂ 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 ಹಾಂ
ಬೇಕಾದ್ರೆ ವಿಸಿಟಿಂಗ್ ಮಾಡಿ ನಾವ್ ಹೇಳ್ತೀವಿ ಈ ತರ ಒಡ್ಸಿ ಸರ್ ಗುಂಡಿ ಅಂತ, ಅದ್ರ ಮೇಲೆ ಒಡ್ಸಿದ್ರೆ ಅನುಕೂಲ. ನೋಡಿ ಯಾವ ರೀತಿ ಇದೆ ಅಂತ ಅಡಿಕೆ ಗುಡ್ಗಳಿಗೆಲ್ಲ ಯಾವ ರೀತಿ ನಾವು ಮಾಡ್ಕೊಟ್ಟಿರೋದು.
ಹಾಂ ಇದೇ ಎಲ್ಲ ನೀವು ಮಾಡಿರೋದಾ ಸರ್?
ಹಾ ಸರ್ ಹೌದು.
ಹಾಂ
ನೋಡಿ ಯಾವ ರೀತಿ ಇದೆ ಅಂತ, ಯಾವುದೇ ರೀತಿ ಕಿತ್ಕೊಂಡಿಲ್ಲ ಇವತ್ತು ಕೂಡ ಹೆಂಗಿದೆ ನೋಡಿ, ಸ್ಟ್ರೆಂತ್ ಆಗಿ, ಎಷ್ಟು ಟೈಟ್ ಆಗಿ ಎಷ್ಟು ಸ್ಟ್ರೆಂತ್ ಆಗಿದೆ ಅಂತ ನೀವು ನೋಡ್ತಾ ಇದ್ರ.
ಹಾಂ ಹಾಂ
ಈಗ ಡ್ರಿಪ್ ಇರಿಗೇಷನ್ ಮಾಡಿದೆ ಸರ್ ಪೈಪ್ ಹೊಡಿತವೆ ಅದು ಇದು ಅಂತ ಹೇಳ್ತಾರೆ, ಯಾವುದು ಸಮಸ್ಯೆ ಆಗಲ್ಲ ಸರ್ ಡ್ರಿಪ್ ಇರಿಗೇಷನ್ ಮಾಡ್ಕೊಂಡ್ರೆ. ನೀವು ಒಂದು ಕಾಲು ಇಂಚು ಒಂದು ಕಾಲು ಇಂಚು ಇದ್ರು ಕೂಡ ಒಂದು ಎಕರೆ ನೀವು ಮೇಂಟೈನ್ ಮಾಡ್ಬೋದು ಅಡಿಕೆ ಗಿಡ. ಅವಾಗ ನಮ್ಮ ನ್ಯಾಚುರಲ್ ಫಾರ್ಮ್ ಸಿರಾ ಅಂತ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದ್ರೆ ನಮ್ಗೆ ಎಲ್ಲ ರೀತಿಯ ಮೇವಿನ ಕಡ್ಡಿಗಳು ಕೂಡ ದೊರೆಯುತ್ತೆ ನಿಮಗೆ. ಬೇಕಾ ಮೇವಿನ ಕಡ್ಡಿಗಳು ಸಿಗ್ತವೆ, ಬೇಕಾ ಡ್ರಿಪ್ ಇರಿಗೇಷನ್ ಮಾಡ್ಕೊಡಿ ಅಂತ ಮಾಡ್ಕೊಡ್ತೀವಿ ನಾವು ನಿಮಗೆ. ನೋಡಿ ಸರ್ ಬಟನ್ಸ್ ಎಲ್ಲ ಯಾವ ರೀತಿ ಇದೆ ಅಂತ ನೀವು ಈ ಕಿತ್ಕೊಂತ ಕಿತ್ಕೊಂಡ್ ಹಾಗೆ ಹೇಗೆ ಅಂತಾರೆ.
ಇದು ಬಟನ್ಸಾ ಸರ್ ಇದು?
ಹೌದು ಸರ್ ಹೌದು.
ಯಾವುದು ಕೂಡ ಸಮಸ್ಯೆ ಆಗಲ್ಲ ಸರ್ ನಿಮಗೆ.
ಹಾಂ
ಈಗ ನೀವು ಟ್ಯಾಕ್ಟ್ರಿ ಹೊಡಿತು ಕಿತ್ಕೊಂಡು ಹೋಯ್ತು ಅಂತಾರೆ, ನಾವು ಅಲ್ಲಿ ವರ್ಷ ಆಗಿದೆ ಸರ್ ಹಾಕಿ, ಯಾವುದೇ ರೀತಿ ಕಿತ್ಕೊಂಡು ಹೋಗಿಲ್ಲ, ಯಾವುದೇ ರೀತಿ ಕಟ್ಟಾಗಿಲ್ಲ.
ಹ್ಮ್ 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 ಹ್ಮ್
ಹೇಗಿದೆ ನೋಡಿ ಎಲ್ಲ ನೀವು ಇದು
ಇದು ಎಷ್ಟು ಎಕರೆಗೆ ಮಾಡಿದ್ದೀರಾ ಸರ್? ಇದು ಇದು ಒಂದು ಎಕರೆಗೆ ಮಾಡಿದ್ದೀರಾ?
ಇದು ಸರ್ ಒಂದು ಎಕರೆ ಸರ್, ಇದು ಒಂದು ಎಕರೆ ಮಾಡಿದ್ವಿ. ಈಗ ನಮ್ಮ ರೈತರು ಏನಂತಾರೆ ಸರ್, ನಮಗೆ ನೀರು ಹಾಯ್ಸಕ್ಕಾಗಲ್ಲ, ನೀರು ಕಡಿಮೆ ಇದೆ ಅಂತಾರೆ. ಅಂಥವ್ರು ಡ್ರಿಪ್ ಇರಿಗೇಶನ್ ಮಾಡ್ಕೊಂಡು ತುಂಬಾ ಅನುಕೂಲ. ನಿಮ್ ಸ್ಕ್ರೀನ್ ಮೇಲೆ ಕಾಣ್ತಿದೆಯಲ್ಲ ಆ ನಂಬರ್ಗೆ ಕಾಲ್ ಮಾಡಿ ಬೇಕಾದ್ರೆ ನೀವು ಡ್ರಿಪ್ ಇರಿಗೇಶನ್ ಮಾಡ್ಕೋಬಹುದು
ಸರ್. ವಿತ್ ಮೆಟೀರಿಯಲ್ ಸಮೇತ ಮಾಡ್ತೀರಾ ಅಥವಾ ವಿತೌಟ್ ಮೆಟೀರಿಯಲ್ ಮಾಡ್ತೀರಾ ಸರ್?
ಸರ್. ವಿತ್ ಮೆಟೀರಿಯಲ್ ಮಾಡ್ತೀವಿ, ವಿತೌಟ್ ಮೆಟೀರಿಯಲ್ ಮಾಡ್ತೀವಿ.
ಯಾವ್ದು ರೈತರು ಯಾವ್ದು ಒಪ್ತಾರೋ ಅದು ಸರ್.
ರೈತರ ಮೇಲೆ ಡಿಪೆಂಡ್ ಸರ್, ಯಾವ್ದು ಯಾವ್ದು ಹೋಗ್ತಾರೆ ಅದು. ವಿತ್ ಮೆಟೀರಿಯಲ್ ತಂದು ಮಾಡ್ಕೊಡಿ ಅಂತ ಮಾಡ್ಕೊಡ್ತೀವಿ, ವಿತೌಟ್ ಮೆಟೀರಿಯಲ್ ಆದ್ರೆ ಬೇಕಾದ್ರೆ ಮೆಟೀರಿಯಲ್ ತಗೊಬನ್ನಿ ಸರ್ ಅಂತ ಹೇಳ್ತೀವಿ, ಬೇಕಾದ್ರೆ ತಂದು ಬೇಕಾದ್ರೆ ಕೊಟ್ಟು ನಾವು ಮಾಡ್ಕೊಡ್ತೀವಿ. ತುಂಬಾ ವೈಜ್ಞಾನಿಕವಾಗಿ ನಾವು ಡ್ರಿಪ್ ಇರಿಗೇಶನ್ ಮಾಡ್ಕೊಡ್ತೀವಿ. ಯಾವುದೇ ರೀತಿಯ ಸಮಸ್ಯೆ ಆಗ್ದಂಗೆ, ಟ್ರ್ಯಾಕ್ಟರ್ ಹೊಡಿಬೇಕಾದ್ರೆ ಕಟ್ಟೆ ಆಗ್ದಂಗೆ ಆ ರೀತಿ ಸಮಸ್ಯೆ ಆಗಲ್ಲ
ನಿಮ್ಮ ಅಂದಾಜಲ್ಲಿ ನೀವು ಗುಂಡಿ ಎಲ್ಲ ಎಷ್ಟು ಆಳ ತೆಗ್ಸಿರ್ತೀರಾ ಸರ್?
ಸರ್. ಒಂದಡಿ ಒಂದೂವರೆ ಅಡಿ ಡಿಪೆಂಡ್ ಅಪನ್ ಅಂದ್ರೆ ಅವರ ಪ್ರದೇಶಕ್ಕೆ ಅನುಗುಣವಾಗಿ. ಕೆಲವೊಂದು ಪ್ರದೇಶ ತುಂಬಾ ಹಸಿ ಇದ್ದಾಗ ಕೆಳಗಡೆ ಸ್ವಲ್ಪ ಆಳ ಇದ್ರೆ ಬೆಸ್ಟು, ಗಡ್ಸಿ ಇದ್ರೆ ಮೇಲೆ ಇದ್ರೆ ಬೆಸ್ಟು. ಡಿಪೆಂಡ್ ಅಪಾನ್ ಪ್ರದೇಶಕ್ಕೆ ಅನುಗುಣವಾಗಿ ಗುಂಡಿ ನಾವು ಸಜೆಸ್ಟ್ ಮಾಡ್ತೀವಿ ಸರ್. ಈಗ ನಮ್ಮ ಟೀಮಿಂದ ನಮ್ಮ ಸ್ನೇಹಿತರು ವಿಶ್ವನಾಥ್ ಅಂತ ಇದ್ದಾರೆ, ಅವ್ರು ಬರ್ತಾರೆ, ಕೆಲವೊಂದು ಸಜೆಷನ್ ಕೊಡ್ತಾರೆ, ಅವ್ರ ಹತ್ರ ಕೂಡ ನೀವು ಕೇಳಿ ತಿಳ್ಕೊಬೋದು ಸರ್.
ಈ ಥರದ್ದು ನಾವು ಹಾಕ್ದಾಗ ಏನಾಗುತ್ತೆ ಅಂದ್ರೆ ಇದು ಈ ಥರ ಕಟ್ಟಾಗ ಕಟ್ಟಾಗೋ ಚಾನ್ಸಸ್ ತುಂಬ ಇರುತ್ತೆ.
ಹ್ಮ್ ಹಾಂ ಹಾಂ
ಸೊ ಈ ಥರ ನಾವು ಈಗ ಈಗ ಸದ್ಯದಲ್ಲಿ ರೀಸೆಂಟ್ಲಿ ನಾವು ಈ ಥರ ಮಾಡಿಕೊಡ್ತಾ ಇಲ್ಲ ಡ್ರಿಪ್ ಇರಿಗೇಷನು.
ಹಾಂ ಹಾಂ
ಇದೇ ಥರ ಮಾಮೂಲಿ ಕ್ಲೋಸಿಂಗ್ ಕ್ಯಾಪ್ ಹಾಕ್ಬಿಡ್ತೀವಿ, ಪ್ರತಿಯೊಂದಕ್ಕೂ ಕ್ಲೋಸಿಂಗ್ ಕ್ಯಾಪ್ ಹಾಕ್ಬಿಟ್ಟು ಇಲ್ಲಿ ಓಲ್ಡ್ ಸಿಸ್ಟಮಲ್ಲಿ ಕೊರೆದು ಹಾಕ್ತಿದ್ವಿ, ಅದೇ ಥರ ಓಲ್ಡ್ ಸಿಸ್ಟಮಲ್ಲಿ ಹಾಕ್ಬಿಡ್ತೀವಿ.
ಹಾಂ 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 ಹ್ಮ್
ಸೊ ಭೂಮಿ ಒಳಗಿದ್ದ ಈ ಲ್ಯಾಟ್ರಲ್ನ ಭೂಮಿ ಒಳಗಿದ್ದಾನೆ ತೊಗೋಬೋದು.
ಹ್ಮ್ ಹ್ಮ್ ಹ್ಮ್
ತೊಗೊಂಡಾಗ ಏನಾಗುತ್ತೆ ಅಂದರೆ ನೀರು ಲೋಡ್ ಆಗ್ತಿದ್ದಂಗೆ ಈ ಥರ ಮುಡ್ಕೊಳ್ಳುತ್ತೆ, ಯಾವುದೇ ಕಾರಣಕ್ಕೂ ಗಿಡಕ್ಕೆ ನೀರು ಸಪ್ಲೈ ಆಗಲ್ಲ.
ಹ್ಮ್ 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 ಹ್ಮ್
ಸಪ್ಲೈ ಆಗದ ಕಾರಣಕ್ಕಾಗಿನ ಈ ಥರ ಕ್ಯಾಪ್ಗಳನ್ನ ಮಾಡಿದ್ದು.
ಹ್ಮ್ ಹ್ಮ್
ಈ ಥರ ಕ್ಯಾಪ್ಗಳು ಮಾಡಿದರೆ ಓಕೆ, ಕ್ಯಾಪ್ಗಳು ಮಾಡಿದರೆ ಬಟ್ ಇದು ಸ್ಟ್ರೆಂತ್ ಇಲ್ಲ ಕ್ಯಾಪ್ಗಳು.
ಹ್ಮ್ ಹ್ಮ್
ಸೊ ಹಂಗಾಗಿ ನಾವು ಕ್ಲೋಸಿಂಗ್ ಕ್ಯಾಪ್ ಹಾಕ್ಬಿಟ್ಟು ಇಲ್ಲಿಗೆ ಹೋಲ್ ಮಾಡಿಬಿಟ್ಟು ಸಿಕ್ಸ್ಟೀನ್ ಎಮ್ ಎಮ್ ಹೋಲ್ ಹಾಕ್ಬಿಟ್ಟು ಈ ಥರ ಹಾಕ್ಬಿಟ್ರೆ ನಾವು ಡ್ರಿಪ್ ಡ್ರಿಪ್ಪನ್ನು ಕೂಡ ನಾವು ಸಹಿತ ತೆಗೆದು ಆಚೆ ಹಾಕ್ಬೋದು ರೋಟ್ರಿ ಮಾಡಿಸ್ಬೇಕಾದ್ರೆ.
ಹ್ಮ್ ಹ್ಮ್
ಸೊ ರೋಟ್ರಿ ಮಾಡಿಸ್ಲಿಕ್ಕೆ ಯಾವುದೇ ಥರ ತೊಂದರೆ ಆಗಲ್ಲ. ಯಾವುದೇ ವ್ಯಕ್ತಿ ಒಂದು ಇಂಜಿನಿಯರ್ ಇರ್ಬೋದು, ಡಾಕ್ಟ್ರ್ ಇರ್ಬೋದು, ಸೊ ನಾವು ಬರ್ಲಿಕ್ಕಾಗಲ್ಲಪ್ಪ, ನಾವು ಎತ್ತಲಿಕ್ಕಾಗಲ್ಲ ಡ್ರಿಪ್ನ, ಪದೇ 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 ನಾವು ರೋಟ್ರಿ ಮಾಡಿಸ್ಬೇಕಾದ್ರೆ ನಾವು ಇರೋಕ್ಕಾಗಲ್ಲ, ಜಮೀನ್ ಹತ್ರ ಇರೋಕ್ಕಾಗಲ್ಲ ಅಂದಾಗ ಸೊ ಯಾರೂ ಇರೋದು ಬೇಕಿಲ್ಲ, ಟ್ಯಾಕ್ಟ್ರ್ ಅವ್ನಿಗೆ ಹೇಳಿದ್ರೆ ಸಾಕು, ಅವನೇ ಅಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಹೋಗ್ತಾನೆ. ಯಾವುದೇ ಥರ ಒಂದು ಡ್ರಿಪ್ ಎತ್ತೋದು ಬೇಡ, ಏನು ಬೇಕಾಗಿಲ್ಲ. ಆರಾಮ್ಸೆ ನಿಮಗೆ ನೀವು ಎಲ್ಲೇ ಇದ್ರೂ, ನೀವು ಬೆಂಗಳೂರಲ್ಲಿ ಇದ್ರೋ ಅಥವಾ ಯಾವುದೋ ಕಂಪ್ನಿಯಲ್ಲಿ ಇದ್ರೋ ಎಲ್ಲೇ ಇದ್ರೂ ಕೂಡ ಕೆಲಸ ನೀಟಾಗಿ ಆಗುತ್ತೆ.
ಅಂದ್ರೆ ನೀವ್ ಹೇಳೋ ಪ್ರಕಾರ ಈಗ ಅಫೀಸಿಯಲ್ಸ್ ಇರ್ತಾರೆ, ಅವ್ರದ್ದು ಎರಡು ಎಕರೆ ಒಂದ್ ಎಕರೆ ಇರ್ತತೆ, ಅವ್ರ ಏನೋ ಅವ್ರ ಕೈಲಾದ ಸಾಧ್ಯ ಆದಷ್ಟು ತೋಟ ಮಾಡಿರ್ತಾರೆ. ಅಂಥವ್ರು ಎನಿ ಟೈಮ್ ಬರಕ್ಕಾಗಲ್ಲ. ಅಕಸ್ಮಾತ್ ಯಾವ್ದೋ ಟ್ಯಾಕ್ಟರ್ನಿಗೆ ಹೇಳಿರ್ತಾನೆ ಅಂದ್ರೆ ಅವಾಗ ಟ್ಯಾಕ್ಟರ್ ಸಮೇತ ಕೆಲಸ ಮಾಡ್ಬೇಕಾದ್ರೆ ಹಾಳಾಗಲ್ಲ ಅಂತ ಹೇಳ್ತಿದ್ದೀರಾ.
ಹಾಂ ಸರ್, ಹಾಳಾಗಲ್ಲ.
ಹಂಡ್ರೆಡ್ ಪರ್ಸೆಂಟು ನೀಟಾಗೇ ಬ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹಾಂ
ನಾವು ಅತ್ಯದ್ಭುತವಾಗಿ ನಿಮಗೆ ಡ್ರಿಪ್ ಇರಿಗೇಷನ್ನ ಮಾಡಿಕೊಡ್ತೀವಿ ಸರ್. ಯಾವುದೇ ಥರ ತೊಂದರೆ ಆಗಲ್ಲ. ನೀವು ಎಲ್ಲೇ ಇದ್ರೂ ಟ್ರ್ಯಾಕ್ಟರ್ ಅವನಿಗೆ ಆಳುಗಳಿಗೆ ಹೇಳಿದ್ರು ನೀಟಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಯಾವುದೋ ನಾವು ಬೇರೆ ಥರ ಆರ್ಡಿನರಿಯಾಗಿ ಡ್ರಿಪ್ ಇರಿಗೇಷನ್ ಮಾಡಿದ್ವಿ ಅಂದ್ಕೊಳ್ಳಿ, ಮತ್ತೆ ಬಂದ್ಬಿಟ್ಟು ಯಾರೋ ಮುರಾಕೋ ಹೋಯ್ತಾನೆ. ನೀವು ಎಲ್ಲೋ ಬೆಂಗಳೂರಲ್ಲಿ ಇರ್ತೀರೋ ಅಥವಾ ಯಾವುದೋ ಕೆಲಸದಲ್ಲಿ ಇರ್ತೀರೋ, ತೋಟ ನೋಡ್ಕೊಳ್ಳೋಕೆ ಯಾರೂ ಇರಲ್ಲ. ಸೊ ನೀವು ಕರೆಂಟ್ ಯಾವಾಗಲೂ ಟೈಮಿಂಗ್ಸ್ ಇರುತ್ತೆ, ಬಂದು ಆನ್ ಆಗುತ್ತೆ. ಎಲ್ಲೋ ಒಂದು ಕಡೆ ಪೈಪ್ ಓಡಾಕಿರ್ತಾನೆ ಟ್ರ್ಯಾಕ್ಟ್ರವನು, ಎಲ್ಲೋ ಒಂದು ಕಡೆ ಹೋಗುತ್ತೆ ನೀರು. ನೀವು ಬರೋದೇ ರಜೆ ಟೈಮಲ್ಲಿ ಮಂತ್ಲಿ ಒಂದ್ಸಲನೋ ಬರ್ತೀರ, ಆ ಮಂತ್ ಎಲ್ಲ ಫುಲ್ ನೀರು ಹೋಗಿರೋದಿಲ್ಲ, ಎಲ್ಲೋ ಒಂದು ಕಡೆ ಹರ್ಕೊ ಹೋಗಿರುತ್ತೆ. ಸೊ ಹಂಗಾಗಿ ಅದೇ ಥರ ತೊಂದರೆ ಆಗ್ದಂಗೆ ನಾವು ನೀಟಾಗಿ ಅತ್ಯದ್ಭುತವಾಗಿ ಡ್ರಿಪ್ ಇರಿಗೇಷನ್ ಮಾಡ್ಕೊಡ್ತೀವಿ ಸರ್.
ಸರ್, ವರ್ಕ್ ಎಲ್ಲ ಆದ್ಮೇಲೆ ಪಾರ್ಟಿಗೆ ಗೈಡೆನ್ಸ್ ಮಾಡ್ತೀರಾ? ಅಕಸ್ಮಾತ್ ಏನಾನ ಎಮರ್ಜೆನ್ಸಿ ಏನೋ ಆಯ್ತು, ಏನೋ ಮಾಡ್ತು ಸರ್, ಈ ತರ ವರ್ಕ್ ಮಾಡ್ಕೊಳ್ಳಿ, ಈ ತರ ಮಾಡಿ ಅಂತ ಮಾಡ್ಕೊಟ್ಟು
ಮಾಡ್ಕೊಡ್ತೀವಿ ಸರ್. ಅದೇ ಅದೇನು ಅದೇನು ತೊಂದರೆ ಇಲ್ಲ. ಸೊ ನೀವು ಲೇಬರ್ಸ್ ಇಟ್ಟಿದ್ರೆ ಲೇಬರ್ಸ್ಗೆ ಯಾವ ವಾಲ್ಗಳ್ನ ಆನ್ ಮಾಡಬೇಕು, ಯಾವ ವಾಲ್ಗಳ್ನ ಆಫ್ ಮಾಡಬೇಕು, ಯಾವ ರೀತಿ ಮಾಡಿದ್ದೀವಿ ನಾವು, ಯಾವ ರೀತಿ ನೀರು ಸಪ್ಲೈ ಆಗುತ್ತೆ, ಪ್ರತಿಯೊಂದು ಕೂಡ ನಾವು ಹೇಳ್ಬಿಟ್ಟು ಕೊಟ್ಟು ಬರ್ತೀವಿ.
ಮಾಡಿದಾಗ ವಾಲ್ ಆನ್ ಮಾಡಿದಾಗ ಒಂದೊಂದ್ ಕಡೆ ಏರು ಹೋಗ್ತಿರಲ್ಲ, ಪಟ್ಟ ಅಂದ್ಬಿಡ್ತತೆ.
ಹೌದು
ಅಂತ ಟೈಮಲ್ಲಿ ಏನು ಆಪ್ಷನ್ ಮಾಡಿರ್ತೀರಾ
ಸರ್? ಆ ಥರ ಯಾವುದೇ ಥರ ತೊಂದರೆ ಆಗ್ದಿಲ್ದಂಗೆ ಮಾಡ್ಕೊಡ್ತೀವಿ ಸರ್. ಪ್ರತಿಯೊಂದು ಅಬ್ಸರ್ವ್ ಮಾಡಿಬಿಟ್ಟು, ಅಥವಾ ಅವ್ರದ್ದು ಮೂರು ಇಂಚ್ ನೀರಿದೆಯೋ, ಎರಡು ಇಂಚ್ ನೀರಿದೆಯೋ, ಒಂದೂವರೆ ಇಂಚ್ ನೀರಿದೆಯೋ, ಅದಕ್ಕೆ ತಕ್ಕಂತೆ ಪೈಪ್ಗಳನ್ನ ಹಾಕಿ ನಾವು ಮಾಡ್ಕೊಡ್ತೀವಿ ಸರ್. ಯಾವುದೇ ಥರ ತೊಂದರೆ ಆಗಲ್ಲ, ಯಾವುದೇ ಥರ ಡ್ಯಾಮೇಜಸ್ ಆಗಲ್ಲ. ಸೊ ಲಾಕ್ ಮಾಡಿದ್ರೆ ಡ್ಯಾಮೇಜಸ್ ಆಗುತ್ತೆ, ಲಾಕ್ ಮಾಡದೇ ಇರೋ ರೀತಿ ನಾವು ಹೇಳ್ಕೊಟ್ಟು ಬರ್ತೀವಿ. ಯಾವುದಾದ್ರೂ ಒಂದು ವಾಲ್ಗಳನ್ನ ಆನಲ್ಲಿ ಇಡಿ ಅಂತ ನಾವು ಹೇಳಿ ನೀಟಾಗಿ ತೋರಿಸ್ಕೊಟ್ಟು ಬರ್ತೀವಿ ಸರ್. ಸೊ ಹಂಗೂ ಏನಾದರೂ ತೊಂದರೆ ಆದರೆ, ಸೊ ಪ್ರಾಬ್ಲಮ್ ಆಗಿದೆ ಆಗ್ತಾ ಇಲ್ಲ ಅಂದಾಗ ಕೂಡ ವಿಸಿಟಿಂಗ್ ಹೇಳಿದ್ರೆ ವಿಸಿಟಿಂಗ್ ಬಂದ್ಬಿಟ್ಟು ಮತ್ತೆ ವಿಸಿಟಿಂಗ್ ಮಾಡಿಬಿಟ್ಟು ನಾವು ಈ ಥರ ಎಲ್ಲ ಈ ಥರ ಅಂತ ಹೇಳ್ಕೊಟ್ಟು ಬರ್ತೀವಿ.
ಅದು?
ಇಲ್ಲಿ ನೋಡ್ತಾ ಇರ್ಬೋದು, ಇದು ರೆಡ್ ಮೇಪಿಯರ್ ಅಂತ. ಇದಕ್ಕೂ ಕೂಡ ನಾವು ಯಾವ ರೀತಿ ಡ್ರಿಪ್ ಇರಿಗೇಷನ್ ಮಾಡಿಕೊಟ್ಟಿದ್ದೀವಿ ಅಂತ ನೋಡ್ತಾ ಇರ್ಬೋದು. ಯಾವುದೇ ಥರ ಆ ಕಡೆ ಹೋಗದೆ ಇರೋದು ನೀರು ಒಂದು ಕಡೆ ಸಪ್ಲೈ ಆಗೋದು, ಒಂದು ಕಡೆ ಸಪ್ಲೈ ಆಗದೆ ಇರೋದು ರೀತಿ ಮಾಡಲ್ಲ, ನೀಟಾಗಿ ಮಾಡಿದ್ದೀವಿ. ಇದೇ ಥರ ಎರಡು ಇಂಚ್ ಹಾಕ್ಕೊಡಿ ಅಂದರೂ ಹಾಕ್ಕೊಟ್ಟು ಮಾಡ್ಕೊಡ್ತೀವಿ, ಅಥವಾ ಒಂದು ಕಾಲು ಇಂಚ್ ಪೈಪಲ್ಲಿ ಮಾಡಿಕೊಡಿ ಅಂದರೂ ಮಾಡ್ಕೊಡ್ತೀವಿ.
ಇದು ಎರಡು ಇಂಚ್ ಪೈಪಿಂಗ್ ಮಾಡಿದ್ದೀರಾ ಸರ್?
ಹಾಂ ಸರ್, ಎರಡು ಇಂಚ್ ಪೈಪಿಗೆ ಮಾಡಿಕೊಟ್ಟಿರೋದು.
ಹಾಂ
ತುಂಬ ಅದ್ಭುತವಾಗಿದೆ, ನೀರೂ ಹಂಗೆ ಹೋಗ್ತಾ ಇದೆ, ತುಂಬ ಚೆನ್ನಾಗಿದೆ ಅದು.
ಸರ್, ನೀವೀಗ ಬರೇ ತೋಟಗಳಿಗೆ, ಅಡಿಕೆ ತೋಟಗಳಿಗೆ, ತೆಂಗಿನ ಮರ ತೋಟಗಳಿಗೆ ಮಾಡ್ತೀರಾ ಅಥವಾ ಬೇರೆ ರೀತಿ ಎಲ್ಲದಕ್ಕೂ ಮಾಡ್ತೀರಾ ಸರ್?
ಸರ್ ಪ್ರತಿಯೊಂದು ಅವೈಲಬಲ್ ಇದೆ ಸರ್. ಸಿಂಕ್ಲೇರ್ ಇರ್ಬೋದು, ಸಿಂಕ್ಲೇರ್ ಮಾಡಿಕೊಡಿ ಅಂತಂದರೆ ಗಾರ್ಡನ್ ಥರ, ಗಾರ್ಡನ್ಗೆ ನೀವು ಸಿಂಕ್ಲೇರ್ ಮಾಡಿಕೊಡಿ, ನಾವು ಪಾರ್ಕ್ ಥರ ಮಾಡಬೇಕು, ಆ ಥರ ಏನಿದ್ರೆ ನಾವು ಅದಕ್ಕೂ ಸಿಂಕ್ಲೇರನ್ನು ಹಾಕ್ಬಿಟ್ಟು ಮಾಡಿಕೊಡ್ತೀವಿ ಸರ್. ಶ್ರೀಗಂಧ ಇರ್ಬೋದು, ರಕ್ತಚಂದನ ಇರ್ಬೋದು, ಅಡಿಕೆ ಇರ್ಬೋದು, ತೆಂಗು ಇರ್ಬೋದು, ಅಥವಾ ಮೇಪಿಯರ್ ಇರ್ಬೋದು, ಪ್ರತಿಯೊಂದಕ್ಕೂ ಮಾಡಿಕೊಡ್ತೀವಿ ಸರ್.
ಗಾರ್ಡನು ಗಾರ್ಡನಲ್ಲಿ ಸ್ಪ್ರಿಂಕ್ಲರ್ ಹಾಕ್ಬೇಕಾಗಿರುತ್ತೆ. ಮನೆ ಹತ್ರ ಸ್ವಲ್ಪ ಲೈಟಾಗಿ ತೋಟದ ಮನೆ ಆದರೆ ತೋಟದ ಮನೆ ಹತ್ರ ಕೆಲವರು ಫ್ಯಾಷನಬಲ್ ಇರುತ್ತೆ. ತೋಟದ ಹತ್ರ ಸ್ವಲ್ಪ ಮನೆ ಹತ್ರ ಗಾರ್ಡನ್ ಥರ ಮಾಡ್ಕೊಬೇಕು. ಗಾರ್ಡನ್ ಥರ ಮಾಡ್ಕೊಂಡಾಗ ಈ ಡ್ರಿಪ್ ಇರಿಗೇಷನ್ ನಡೆಯಲ್ಲ, ಅದಕ್ಕೆ ಚಿಕ್ಕದು ಸಿಂಕ್ಲೇರ್ ಬರುತ್ತೆ, ಸಿಂಕ್ಲೇರ್ನ ಮಾಡ್ಕೊಡ್ತೀವಿ ಸರ್. ಗೇಟ್ ವಾಲ್ ಆನ್ ಮಾಡಿಕೊಂಡ್ರೆ ಸಾಕು ಸರ್. ನೀಟಾಗೆ ಎಲ್ಲಿಗೆ ಬೇಕು ನೀರು, ಎಷ್ಟು ಎಷ್ಟೊತ್ತು ಬೇಕು ನಿಮಗೆಲ್ಲ ನೀಟಾಗಿ ಚೆನ್ನಾಗಿ ಇರುತ್ತೆ ಸರ್.
ಹಂಗೆ ಒಂದು ಸ್ವಲ್ಪ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ ಸರ್?
ಓಕೆ ಸರ್, ಹೇಳ್ತೀನಿ sir. Eight zero double eight nine two six four seven three ಈ ನಂಬರ್ಗೆ ಕಾಲ್ ಮಾಡಿ ಸರ್. ಯಾವಾಗಲೂ ನಿಮ್ಮ ಸೇವೆಗೆ ಸದಾ ಸಿದ್ಧ ಸರ್.